ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಶ್ರೀ ಯುಗಾದಿ ಹಬ್ಬದ ದಿನ ಯುಗಾದಿ ಪಂಚಾಂಗವನ್ನು, ಯುಗಾದಿ ಪಂಚಾಂಗ ಶ್ರವಣವನ್ನು ಸಮಸ್ತ ಕನ್ನಡ ಜನತೆಗೆ ಕೇಳಿಸಬೇಕು, ಹೇಳಬೇಕು. ಆಯಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲವಾಗಿದೆ, ಯಾವ ಗ್ರಹಗಳಿಂದ ಅದ್ಭುತವಾದಂಥ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ಯುಗಾದಿ ನಿಮಗೆ ಅದ್ಭುತ ಅತ್ಯದ್ಭುತ ವಿಶೇಷವಾದಂತಹ ಯೋಗಗಳನ್ನು ನೀಡುತ್ತೆ ಅಂತ ಹೇಳುವುದಕ್ಕೆ ನಿಮ್ಮ ಮುಂದೆ ಬಂದಿದ್ದೇವೆ. ಈ ದಿನ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಕುಜ ಅಧಿಪತಿಯಾಗಿರುವಂತಹ ವೃಶ್ಚಿಕ ರಾಶಿ ಜಾತಕರಿಗೆ ಈ ವರ್ಷದಲ್ಲಿ ಮುಖ್ಯವಾಗಿ ಗುರು ಬಲ ಸ್ವಲ್ಪ ಕಮ್ಮಿ ಇದ್ದರೂ ಶನಿ ಅರ್ಧಾಷ್ಟಮದಿಂದ ಪಂಚಮಕ್ಕೆ ಹೋಗ್ತಾ ಮುಖ್ಯವಾಗಿ ಇವರಿಗೆ ಯಾವ ರೀತಿ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಗೆ ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ ಜನಿಸಿದವರು, ಜ್ಯೇಷ್ಠ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು ಈ ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ಇವರಿಗೆ ವೃಶ್ಚಿಕ ರಾಶಿಗೆ ನಕ್ಷತ್ರ ಗೊತ್ತಾಗ್ತಾ ಇಲ್ಲ, ಮತ್ತು ಯಾವ ಥರ ನಾವು ವೃಶ್ಚಿಕ ರಾಶಿ ಅಂತ ತಿಳ್ಕೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಿಮ್ಮ ಹೆಸರಿನಲ್ಲಿ ಮೊದಲನೇ ಅಕ್ಷರ ತೋ, ನ, ನಿ, ನು, ನೆ, ನೋ, ಯ, ಇ, ಯು ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಆರಂಭವಾಗಿದ್ದಲ್ಲಿ ನಿಮ್ಮದು ವೃಶ್ಚಿಕ ರಾಶಿಯಾಗಿರುತ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ವರ್ಷದಲ್ಲಿ ಅದ್ಭುತ ಮತ್ತು ಶುಭವಾರಗಳು, ಅದೃಷ್ಟವಾರಗಳು, ಒಳ್ಳೆಯ ಕಾರ್ಯಕ್ರಮಗಳನ್ನು ಆರಂಭಿಸುವುದಕ್ಕೆ, ಒಳ್ಳೆಯ ಪ್ರಯತ್ನಗಳನ್ನು ಆರಂಭಿಸುವುದಕ್ಕೆ, ನೀವು ಒಳ್ಳೆಯ ವಿಷಯಗಳನ್ನು ಆರಂಭಿಸುವುದಕ್ಕೆ, ಚರ್ಚೆಗಳು ಮಾಡುವುದಕ್ಕೆ ಈ ವರ್ಷ ನಿಮಗೆ ಭಾನುವಾರ, ಮಂಗಳವಾರ, ಗುರುವಾರ ಅದ್ಭುತವಾಗಿ ಅದೃಷ್ಟವಾದವಾಗಿರುವ ವಾರಂತಹ ವಾರಗಳು ಆಗಿರಬಹುದು. ಕೆಲವು ಶುಭ ವಿಷಯಗಳು, ಸ್ವಲ್ಪ ಅದೃಷ್ಟ ವಿಷಯಗಳು ಈ ವಾರಗಳಲ್ಲಿ ನಿಮಗೆ ಅನುಕೂಲವಾಗುತ್ತೆ. ಇನ್ನು ಈ ವರ್ಷ ನೀವೇನಾದರೂ ದಕ್ಷಿಣ ದಿಕ್ಕಿನಿಂದ ನಿಮ್ಮ ಕೆಲಸ ಕಾರ್ಯಗಳು ಪ್ರಾರಂಭಿಸಿದರೆ, ಸೌತ್ ಮುಖಾಂತರ ಏನಾದರೂ ಪ್ರಯಾಣ ಮಾಡಬೇಕು, ಎಲ್ಲಾದರೂ ವ್ಯವಹಾರಕ್ಕೆ ಹೋಗಬೇಕು, ಮುಖ್ಯವಾದಂತಹ ವಿಷಯ ವಿವಾಹಾದಿ ವಿಷಯಗಳನ್ನು ಮಾತಾಡೋಕ್ಕೆ ಹೋಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸೌತ್ ಫೇಸಿಂಗ್ ಅಂದರೆ ದಕ್ಷಿಣ ದಿಕ್ಕು ಅದೃಷ್ಟ ದಿಕ್ಕಾಗಿರುತ್ತೆ.
ಇನ್ನು ಈ ವರ್ಷ ಕೆಲವು ದಿನಾಂಕಗಳು ಅಂದರೆ ಪ್ರತಿ ಮಾಸದಲ್ಲಿ ಡೇಟ್ಗಳು ಬರ್ತಾವಲ್ಲ, ಈ ದಿನಾಂಕಗಳು, ತಾರೀಖುಗಳು, ಯಾವ ತಾರೀಖುಗಳು ಅದ್ಭುತವಾಗಿರುತ್ತೆ ಅನ್ನೋದು, ಯಾವ ಡೇಟ್ಗಳಲ್ಲಿ ನೀವು ಒಳ್ಳೆಯ ಕೆಲಸಗಳು ಮಾಡ್ಬೋದು, ಹಣಕಾಸಿಗೆ ಸಂಬಂಧಪಟ್ಟು, ಅಗ್ರಿಮೆಂಟ್ಗಳಿಗೆ ಸಂಬಂಧಪಟ್ಟು, ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟು, ಯಾವುದಾದ್ರೂ ಭೂಮಿಯನ್ನು ಖರೀದಿ ಮಾಡಲು, ವಸ್ತುವನ್ನು, ಹೌಸನ್ನು ಖರೀದಿ ಮಾಡಲು, ಮನೆ ಗೃಹ ನಿರ್ಮಾಣವನ್ನು ಆರಂಭ ಮಾಡಲು ಯಾವ ದಿನಾಂಕಗಳಲ್ಲಿ ಅದ್ಭುತವಾಗಿರುತ್ತಂದರೆ ನಿಮಗೆ ಈ ವರ್ಷ 1, 10, 27 ಈ ದಿನಾಂಕಗಳಲ್ಲಿ ಕೆಲಸಗಳ ಕೈ ಹಿಡಿದರೆ ಉತ್ತಮವಾಗಿರುತ್ತೆ. ಇನ್ನು ಗೋಚಾರ ಫಲ ರೀತಿಯ ವೃಶ್ಚಿಕ ರಾಶಿಯವರಿಗೆ ನೋಡಿದರೆ ಈ ಮುಖ್ಯವಾಗಿ ಗುರು ಗ್ರಹವು ಬೃಹಸ್ಪತಿ ಈ ವರ್ಷ ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮೇ 15ವರೆಗೂ ವೃಷಭ ರಾಶಿಯಲ್ಲಿರ್ತಾರೆ. ಕಟಕ ರಾಶಿಗೆ ನೋಡಿದರೆ ಮುಖ್ಯವಾಗಿ 18 ಅಕ್ಟೋಬರ್ 2025ರಿಂದ ಡಿಸೆಂಬರ್ 5, 2025 ಈ ತಿಂಗಳು ಮತ್ತು ಮೇ 15 ಈ ವೃಷಭ ಮತ್ತು ಕಟಕ ರಾಶಿಯಲ್ಲಿ ಈ ಗುರುಗ್ರಹವು ಬೃಹಸ್ಪತಿಯು ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಇವರಿಗೆ ಉತ್ತಮ ಫಲದಾಯಕವಾಗಿರುತ್ತೆ, ಉತ್ತಮ ಅಂಶಗಳು ನಡೆಯುತ್ತೆ. ಉದ್ಯೋಗಗಳಲ್ಲಿ ಪ್ರಗತಿ ಮಾಡುವಂತಹ ಉದ್ಯೋಗಗಳಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳು ಸಿಗುವುದು, ಉದ್ಯೋಗ ಅವಕಾಶಗಳಲ್ಲಿ ವೃದ್ಧಿಯಾಗುವುದು, ಬೇರೆ ಬೇರೆ ಕಡೆಗಳಿಂದ ನಿಮಗೆ ಉದ್ಯೋಗ ಅವಕಾಶಗಳನ್ನು ಬರುವುದು, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಅನ್ನುವುದು ಮತ್ತು ಪ್ರಮೋಷನ್ ಸಿಗುವುದು. ವಿದೇಶಗಳಲ್ಲಿ ಏನಾದರೂ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇದ್ದರೆ ನಿಮಗೆ ವಿದೇಶದಲ್ಲಿ ಈ ಉದ್ಯೋಗ ಪ್ರಯತ್ನ ಅನುಕೂಲವಾಗುವುದು, ಇಂಕ್ರಿಮೆಂಟ್ಗಳು, ಆದಾಯದಲ್ಲಿ ಹೆಚ್ಚಳ, ಈ ಥರ ಉದ್ಯೋಗಕ್ಕೆ ಸಂಬಂಧಪಟ್ಟು ನಿಮಗೆ ಅದ್ಭುತವಾಗಿರುತ್ತೆ. ಮತ್ತು ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳು, ನೀವು ಕೈ ಹಿಡಿದಿರುವಂತಹ ಪ್ರಯತ್ನಗಳು ಉತ್ತಮ ರೀತಿ ಫಲಕಾರಿಯಾಗುತ್ತೆ. ಯಾವುದೇ ಹೊಸ ಕಾರ್ಯಕ್ರಮವನ್ನು, ಹೊಸ ಪ್ರಯತ್ನವನ್ನು, ಹೊಸ ವ್ಯಾಪಾರವನ್ನು, ಹೊಸ ಅಭ್ಯಾಸಗಳನ್ನು, ಒಳ್ಳೆಯ ಅಭ್ಯಾಸ, ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟ್ ಈ ರೀತಿ ಮಾಡುವಂತಹ ಸಂದರ್ಭಗಳಲ್ಲಿ ನಿಮಗೆ ಈ ತಿಂಗಳುಗಳು, ನಾನು ಹೇಳಿರುವಂತಹ ದಿನಾಂಕಗಳು ಅದ್ಭುತವಾಗಿ ಫಲಕಾರಿಯಾಗುತ್ತೆ. ಸುಲಭ ರೀತಿಯಲ್ಲಿ ಸರಳವಾಗಿ ನಿಮಗೆ ಅದ್ಭುತವಾದಂತಹ ಫಲಗಳನ್ನು ಕೊಡುತ್ತೆ, ಉತ್ತಮ ರಿಸಲ್ಟನ್ನು ಕೊಡುತ್ತೆ. ಕುಟುಂಬ ಸೌಖ್ಯ ಅಂದರೆ ಕುಟುಂಬದಲ್ಲಿ ಒಂದು ಒಳ್ಳೆಯ ಮೈತ್ರಿಯ ಅನುರಾಗ, ಕುಟುಂಬ ಸದಸ್ಯರೊಡನೆ ಒಳ್ಳೆಯ ಸಂಬಂಧಗಳು, ಪ್ರೀತಿ ವಾತ್ಸಲ್ಯದಿಂದ ಕುಟುಂಬಸ್ಥರ ಜೊತೆ ನಿಮ್ಮ ರಿಲೇಷನ್ಶಿಪ್ ಏನಿದೆಯೋ ಅದು ಯಾವುದೇ ಮನಸ್ತಾಪಗಳು, ವಾದ ವಿವಾದಗಳಿಲ್ಲದೆ ನಿಮಗೆ ಅನುಕೂಲವಾಗಿ ಉತ್ತಮವಾಗಿರುತ್ತೆ. ಕಾರ್ಯ ಪ್ರಯತ್ನ ಫಲ ಅಂತ ಇದೆ. ನೀವೇನಾದರೂ ಕೆಲಸ ಮನೆಯಲ್ಲಿ ಕೂತ್ಕೊಂಡು ಆಗಬೇಕು ಅಂದರೆ ಆಗಲ್ಲ, ಪ್ರಯತ್ನ ಮಾಡಬೇಕು, ಸಾಕಷ್ಟು ಪ್ರಯತ್ನ, ಒಂದಕ್ಕೆರಡು ಪ್ರಯತ್ನಗಳು ಮಾಡ್ತಾಯಿದ್ರೆ ನೀವು ಕೈ ಹಿಡಿಯುವಂತಹ ಕಾರ್ಯಗಳಾಗಿರಲಿ, ಪ್ರಯತ್ನಗಳಾಗಿರಲಿ, ಸಂಕಲ್ಪಗಳಾಗಿರಲಿ, ಪ್ರಯತ್ನದ ಮೂಲಕ ಸಫಲವಾಗುತ್ತೆ ಮತ್ತು ಇವೆಲ್ಲವೂ ನಿಮಗೆ ಅನುಕೂಲವಾಗಿ ಯಶಸ್ವಿಯಾಗುತ್ತೆ. ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆಯಾಗುತ್ತೆ. ಏನಾದರೂ ಹಣಕಾಸಿನ ಈ ಅರ್ಧಾಷ್ಟಮದಲ್ಲಿ ನಿಮಗೆ ಸಾಕಷ್ಟು ಹಣಕಾಸಿನ ತೊಂದರೆಗಳಾಗಿರ್ಬೋದು, ಉದ್ಯೋಗ ನಷ್ಟ ಆಗಿರ್ಬೋದು, ಉದ್ಯೋಗದಲ್ಲಿ ನಿಮಗೆ ಆದಾಯದಲ್ಲಿ ಕಮ್ಮಿ ಬರುವುದಾಗಿರ್ಬೋದು, ಈ ರೀತಿ ತೊಂದರೆಗಳಿರುತ್ತೆ. ಆದರೆ ಗುರು ಬೃಹಸ್ಪತಿ ಕಟಕ ಮತ್ತು ವೃಷಭದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಉತ್ತಮ ಹಣಕಾಸಿನ ವ್ಯವಸ್ಥೆ, ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಮತ್ತು ಮಾಡಿರುವಂತಹ ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಸಾಲಗಳು, ಅದರ ಋಣಬಾಧೆಗಳು ಏನಾದರೂ ಪರಿಹಾರ ಆಗೋದು, ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀರಾ, ತೀರ್ಥಯಾತ್ರೆಗಳಿಗೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು, ದೇವರ ಆಶೀರ್ವಾದ ಪಡೀಬೇಕು ಅನ್ನುವಂತಹ ನಿಮ್ಮ ಪ್ರಯತ್ನಗಳಾಗಿರಲಿ, ಸಂಕಲ್ಪವಾಗಿರಲಿ ಈ ಅವಧಿಯಲ್ಲಿ ಆಗುತ್ತೆ. ಸತ್ಕರ್ಮಾಸಕ್ತಿ, ಒಳ್ಳೆಯ ಕೆಲಸಗಳು ಮಾಡಬೇಕು, ಒಳ್ಳೆಯ ಕೆಲಸಗಳಿಂದ ಒಳ್ಳೆಯ ಹೆಸರು, ಒಳ್ಳೆಯ ಕೀರ್ತಿ, ಧರ್ಮ ಪೂರಿತವಾಗಿರುವಂತಹ ಕೆಲಸಗಳು, ಧರ್ಮ ಆಸಕ್ತಿ ಇರುವಂತಹ ಕೆಲಸಗಳು, ಪುಣ್ಯ ಕೆಲಸಗಳು, ಒಳ್ಳೆಯ ಫಲವನ್ನು ನೀಡುವಂತಹ ಪ್ರಯೋಜನ ಪೂರಿತವಾದಂತಹ ಕೆಲಸಗಳು ಮಾಡೋದರ ಬಗ್ಗೆ ಆಸಕ್ತಿ ಇರುತ್ತೆ. ಮತ್ತು ಈ ರೀತಿ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಈ ಅವಧಿಯಲ್ಲಿ. ಮತ್ತು ಗುರು ಮಹಾಶಯ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಇವರಿಗೆ ಗುರುಬಲ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಬಂಧು ಮಿತ್ರಗಳ ಮುಖಾಂತರ ವಿರಸ, ಬಂಧು ಮಿತ್ರಗಳ ಮುಖಾಂತರ ಸ್ವಲ್ಪ ಅನಾವಶ್ಯಕವಾಗಿ ಮನಸ್ತಾಪಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಮ ಬಗ್ಗೆ ಸ್ವಲ್ಪ ಗೌರವ ಕಮ್ಮಿ ಆಗೋದು, ಬಂಧು ಮಿತ್ರಗಳು ನಿಮ್ಮ ಮೇಲೆ ಸ್ವಲ್ಪ ಕೋಪ ಮಾಡಿಕೊಳ್ಳೋದು, ದೂರ ಇಡೋದು, ಫೋನಲ್ಲಿ ಮಾಡಿದ್ರೂ ಮುಭಾವವಾಗಿ ಮಾತಾಡೋದು, ಈ ರೀತಿ ಬಂಧು ಮಿತ್ರಗಳಿಂದ ಸ್ವಲ್ಪಷ್ಟು ವಿರಸವನ್ನು, ಸ್ವಲ್ಪ ದೇಹದಲ್ಲಿ ಅನಾರೋಗ್ಯವನ್ನು ಕಾಡುವುದಕ್ಕೆ, ಯಾವುದೋ ಒಂದು ವಿಷಯದಲ್ಲಿ ಅನಾರೋಗ್ಯ ಉಂಟಾಗುವುದಕ್ಕೆ ಮತ್ತು ಮನಸ್ಸಿಗೆ ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ ಮತ್ತು ಒಂದು ಯಾವುದೋ ಒಂದು ಕೊರತೆ ಕಾಡ್ತಾ ಇರುತ್ತೆ, ಮನಸ್ಸಿನಲ್ಲಿ ಚಿಂತೆ ಇರುತ್ತೆ, ಕೆಲಸದಲ್ಲಿ ಒತ್ತಡ ಇರುತ್ತೆ. ಈ ರೀತಿ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಈ ರೀತಿ ಫಲಗಳು ಉಂಟಾಗಿರುತ್ತೆ. ಆದ್ದರಿಂದ ನೀವು ಸಾಕಷ್ಟು ನಿಮ್ಮ ಆಹಾರದ ವಿಷಯಗಳಲ್ಲಾಗಿರಲಿ, ದೈಹಿಕ ವ್ಯಾಯಾಮ ವಿಷಯಗಳಲ್ಲಾಗಿರಲಿ, ಯೋಗ, ಧ್ಯಾನ, ಮೆಡಿಟೇಷನ್ ಮಾಡುವುದರಿಂದ ಸ್ವಲ್ಪ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಇರಬಹುದು. ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಈ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿಯಲ್ಲಿ ಇರುತ್ತಾರೆ. ಅಂದರೆ ಪಂಚಮದಲ್ಲಿ ಶನಿ ಇರ್ತಾರೆ.
ಈ ಪಂಚಮದಲ್ಲಿ ಶನಿ ಏನು ಮಾಡ್ತಾರಂದರೆ ಸ್ವಲ್ಪ ಆತಂಕಗಳು ಕೊಡ್ತಾ ಇರ್ತಾರೆ. ಯಾವ ರೀತಿ ಆತಂಕಗಳು? ನಿಮಗೆ ಸರ್ಕಾರ ಕಡೆಯಿಂದ ಯಾವುದಾದ್ರೂ ಕೆಲಸ ಕಾರ್ಯಗಳಾಗಬೇಕು, ಇದರಲ್ಲಿ ಅನಾವಶ್ಯಕವಾಗಿ ವಿಘ್ನಗಳು, ಇವತ್ತಾಗಬೇಕಾಗಿರೋದು ನಾಳೆ ಆಗುತ್ತೆ, ಇಲ್ಲ ಮುಂದಿನ ವಾರ ಬನ್ನಿ ಅಂತ ಸುಮ್ಮನೆ ತಿರುಗಾಟ ಅನ್ನೋದಿರುತ್ತೆ. ಈ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಕೆಲಸ ಕಂಪ್ಲೀಟ್ ಆಗಬೇಕು ಅಂದರೆ ಯಾವುದೋ ಒಂದು ಆತಂಕ ಬಂದು ವಿಳಂಬ ಆಗುವುದಕ್ಕೆ ಆಗ್ತಾ ಇರುತ್ತೆ. ಇನ್ನು ನೀವೇನಾದರೂ ಕೋರ್ಟು ಕೇಸು ವ್ಯವಹಾರಗಳಲ್ಲಿ ಏನಾದರೂ ನೀವು ಮಾಡ್ತಾ ಇದ್ದರೆ ಸ್ವಲ್ಪ ನಿಮಗೆ ಪ್ರತಿಕೂಲವಾಗಿ, ಅನುಕೂಲವಿಲ್ಲ, ಪ್ರತಿಕೂಲವಾಗಿ ನಿಮಗೆ ಆಪೋಸಿಟ್ಟಾಗಿ ತೀರ್ಪು ಬರುವಂತಹ ಸಾಧ್ಯತೆ ಇದೆ. ಆ ಥರ ಏನಾದರೂ ನೀವು ವ್ಯವಹಾರಗಳಿರೋದ್ರಲ್ಲಿ ಸ್ವಲ್ಪ ರಾಜಿ ಸಂಧಾನ ಮಾಡಿಕೊಂಡು ಮಾತಿನ ಮುಖಾಂತರ ಈ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ದುಷ್ಟ ಜನ ಸಹವಾಸದಿಂದ, ಸ್ವಲ್ಪ ಕೆಟ್ಟ ಯೋಚನೆಗಳಿರುವಂತಹ ಸ್ವಲ್ಪ ಕೆಟ್ಟ ಜನರ ಸಹವಾಸದಿಂದ, ಹೇಳ್ತಾರಲ್ಲ ಒಂದು ಗಾದೆ ಇದೆ, ಕೆಟ್ಟ ಜನರ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಒಂದು ಹೇಳ್ತಾರಲ್ವ, ಆ ಥರ ನೀವು ಎಷ್ಟೇ ಸತ್ಕರ್ಮ ಸದ್ಗುಣ ಸಂಪನ್ನರಾದ್ರೂ ಸ್ವಲ್ಪ ಕೆಟ್ಟ ಜನಗಳು ನಿಮ್ಮ ಜೀವನದಲ್ಲಿ ಸಹವಾಸದಿಂದ ಅವರು ಮಾಡ್ತಾ ಇರುವಂಥ ವ್ಯವಹಾರಗಳಿಂದ ಸ್ವಲ್ಪ ನಿಮಗೆ ಮಾನಹಾನಿ, ಗೌರವಹಾನಿಯನ್ನು ಇತ್ಯಾದಿ ವಿಷಯಗಳಾಗುತ್ತೆ. ಅದೇ ಜೊತೆಗೆ ಸ್ವಲ್ಪ ಧನಹಾನಿ, ಧನವೂ ನಷ್ಟವಾಗುವಂತಹ ಸೂಚನೆಗಳು ಗೋಚಾರವಾಗ್ತಾ ಇದೆ. ಈ ರೀತಿ ಕೆಲವು ಪಂಚಮದಲ್ಲಿರುವಂತಹ ಶನಿ ರೀತಿ ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ನೀವು ಪರಿಹಾರ ಮಾಡಿಕೊಳ್ಳಬೇಕಾಗಿರುತ್ತೆ. ಪ್ರತಿ ಶನಿವಾರ ನೀವು ತಪ್ಪದೆ ಆಂಜನೇಯ ಸ್ವಾಮಿಯನ್ನು ದರ್ಶನ ಮಾಡುವುದು, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಮಾಲೆಯ ಅಲಂಕಾರವನ್ನು ಮಾಡುವುದು, ಗಂಧ, ಈ ಚಂದನ ಇರುತ್ತಲ್ವ, ಸಿಂಧೂರ ಅಂತ ಹೇಳ್ತೀವಿ, ಸಿಂಧೂರದಿಂದ ಅಭಿಷೇಕ ಮಾಡಿಸೋದು, 11 ಸಾರಿ ಪ್ರದಕ್ಷಿಣೆ ಮಾಡೋದು, ಪ್ರತಿನಿತ್ಯವೂ ಹನುಮಾನ್ ಚಾಲೀಸ ಕೇಳುವುದರಿಂದ ಅಥವಾ ಪಠಿಸುವುದರಿಂದ ನಿಮಗೆ ಉತ್ತಮವಾದಂತಹ ಫಲಗಳು ಈ ವರ್ಷ ಇರುತ್ತೆ. ಅದರ ಜೊತೆಗೆ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಾಗ, ಅಂದರೆ ಮೇ 15ರಿಂದ ಅಕ್ಟೋಬರ್ 18ವರೆಗೆ ಮತ್ತು ವರ್ಷದ ಕೊನೆಯವರೆಗೂ ಸ್ವಲ್ಪ ಮಿಥುನ ರಾಶಿಯಲ್ಲಿರುವಂತಹ ಕಾರಣದಿಂದ ಗುರುಕ್ಕೆ ಜಪ ಮಾಡುವುದು, ದತ್ತಾತ್ರೇಯ ಆರಾಧನೆ ಮಾಡುವುದು, ಜೈ ಗುರುದತ್ತ ಶ್ರೀ ಗುರುದತ್ತ ಅನ್ನುವಂತಹ ಮಂತ್ರವನ್ನು ಸಾಕಷ್ಟು ಬಾರಿ 108 ಬಾರಿ ಪ್ರತಿನಿತ್ಯ ಪಠನೆ ಮಾಡ್ತಾ ಇದ್ದರೆ ನಿಮಗೆ ಈ ಅವಧಿಯಲ್ಲಿ ಉತ್ತಮವಾದಂತಹ ಫಲಗಳು ಸಿಗುತ್ತೆ ಅಂತ ಹೇಳುತ್ತಾ, ವೃಶ್ಚಿಕ ರಾಶಿಯವರಿಗೆ ಮಧ್ಯಮ ಮಿಶ್ರಮ ಫಲಗಳು ಗೋಚಾರವಾಗ್ತಾ ಇದೆ. ನೀವೇನಾದರೂ ಒಳ್ಳೆಯ ಕೆಲಸಗಳು ಮಾಡ್ಕೋಬೇಕು, ಪ್ರಯತ್ನಗಳು ಮಾಡಬೇಕು ಅನ್ನೋಂಗಿದ್ರೆ ಮೇ 15ರ ಮೇಲೆ ಮತ್ತು ಅಕ್ಟೋಬರ್ನಿಂದ ಡಿಸೆಂಬರ್ ಒಳಗಡೆ ನಿಮಗೆ ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಒಂದು ಹೊಸ ಗೃಹ ನಿರ್ಮಾಣ ಮಾಡುವುದಾಗಿರ್ಬೋದು, ಪ್ರಯತ್ನಗಳಾಗಿರ್ಬೋದು, ಅವಕಾಶಗಳಾಗಿರ್ಬೋದು ಸಿಗ್ತಾ ಇರುತ್ತೆ. ಆದ್ದರಿಂದ ಈ ವರ್ಷ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಚೆನ್ನಾಗೇ ಇದೆ, ಬಟ್ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇರುತ್ತೆ. ಆದ್ದರಿಂದ ನಿಮಗೆ ಹೊರಗಡೆ ಬರಲು ನಾನು ಹೇಳಿರುವಂತಹ ಪರಿಹಾರಗಳನ್ನು ಪಾಲಿಸಿ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಶ್ರೀಮನ್ನಾರಾಯಣನ ಪರಮೇಶ್ವರನ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.